ಅಮ್ಮನೆ ಸೇವೆಯನ್ನು ಕಾರ್ಯ ಕಾಲವನ್ನು ಆಯ್ತು. ಆ ಸಂದರ್ಭದಲ್ಲಿ ರಾಜಪಟ್ಟದಲ್ಲಿ ಅಮ್ಮ ಒರೈಸನೆ ಒರೈಸನೆ ಊರತನೆ ಅಧಿಕಾರ ಸ್ಥಾನದ ಗದ್ದುಗೆಡೆ ಇರ್ನಿ. ಆ ಗದ್ದುಗೆಡೆ ಇರ್ನಿ ತನ್ನಪ್ಪ ಐನ ಅಂಜಾಣಕ್ಕೆ ಪೂರ್ತಿ ಕಲ್ತಿದೆ ಆಯಲ ಕೈದು ಆ ಚಾಕಿರನ್ನ ಆಯಲ ಕೈದು ಆಕಿಕೊಂಡು ഞങ്ങളെ ಪತ್ತಮ್ಮನ ಮಕ್ಕ ಒರ್ಮನ ಮಕ್ಕ ಆಯಲಕ್ಕೆ ಅಮ್ಮ ಅನುಗ್ರಹಿಸಿದ ಪ್ರಾರ್ಥನೆ. ಆಗಲೇ ಇನ್ನಿಪ್ಪ ಇನ್ನಿಪ್ಪ ഞങ്ങളെ ಭರಣಿ ಕಲ್ಯಾಣ ಉತ್ಸವ ಕಾಲ ಕೈಯಿಂದ ಕಾಲ ಇನ್ನಿಪ್ಪ ഞങ്ങളെ ಅಂಗನದಲ್ಲಿ ಇಂಟರ್ವಾಗಲಿ ಕಾರ್ಯತ್ತಿನ ಬೆಲೆ ಕಾರ್ಯತ್ತಿನ ಆಯಲ ಕೈದು ಆಕಿಸಿನ ಆಕಿಸಿ ಸಂದರ್ಭ ಅದಕ್ಕೆ ಗೌರಿ ഞങ്ങളൊന്ന് അറിവുണ്ടെങ്കിൽ അറിവുള്ളത് ಅದಕ್ಕೆ ಗೌರಿ ಗೌರವ ಮರುದು ಅದು ಆಯಲ ಮನಸ್ಸಿನ ಅದಕ್ಕೆ ಬೇಸರ ಆ ಬೇಸರ ಕಲಕ ಪಡಿಸಿಟ್ಟು ಇನ್ನಿಪ್ಪ ഞങ്ങ ಪತ್ತಮ್ಮನ ಮಕ್ಕಳ ಹೊರಗೆ ಇನ್ನಿಪ್ಪ ಆ ಗೌರವ ಸ್ಥಾನ ಆ ಕೊಟ್ಟವರ ತಮ್ಮ ಆಯಲ ಮನಸ್ಸಿನ ಬೇಸರ ನೀಕಿಟ್ಟು ಏನು ಮನಗಾಯಲು ಈ ಮನೇಲಿ ಬಂದ ಕಾರ್ಯ ಆವನ ಐನ ಆವನ ಆತ್ಮದ ಸರ್ವತರ ಸೇವೆ ಮನಸ್ಸಿನ ನಮ್ಮ ಕಾರ್ಯಕ್ರಮ ಕೋಡಿ ತಂದಕ್ಕೆ ಆಯುಷ್ ರಕ್ಷಣಾ ಕೀರ್ತಿ.
ಬಂದ ಅನಿರೀಕ್ಷಿತವಾಯ್ತು ದೇವಸ್ಥಾನದ ಅಧ್ಯಕ್ಷರು ಪಿನ್ನ ಆಡಳಿತ ಮುಕ್ತೇಶ್ವರ ಎಲ್ಲ ಟ್ರಸ್ಟಿಂಗ್ ಎಲ್ಲ ಪದಾಧಿಕಾರಿ ಆಚಾರ್ಪಟ್ಟವ್ರು ಸೇರಿಟ್ಟು ಒಂದು ಗೌರವ ಕೊಡ್తున్నారు. ನಾನು ಇತ್ತತ್ತೋಳು ಏ ಗೌರವಕ್ಕೆ ಬೆನ್ನಾಯ್ತು ಪನಿ ಹಾಕಿವಲ್ಲ ನಿಸ್ವಾರ್ಥ ಸೇವೆ ಹಾಕಿಟ್ಟು ಬಂದನೆ. ಹಂಗ ನಮ್ಮನೆ ಚಾಕರಿ ಹಾಕಿ ನನ್ನ ಅವಕಾಶ ಕಿಟ್ಟಿರುಂಡ. ನಾನು ಅಮ್ಮನೆ ಚಾಕರಿ ಜಲಿತ ಪನಿ ಹಾಕಿಟ್ಟು ಕೊಡ್ತಾನೆ. ಉನ್ನತ ಅಮ್ಮ ಒತ್ತಿಟ್ಟೆಂಗ್ ಎತ್ತಿಟ್ಟೆಂಗ್ ಎಲ್ಲರ ಸಹಕರಿಸಲಿ ಎನ್ನೆ ನೆತ್ರ ಆನು ಎಂದೆಲ್ಲ ಹಾಕ ನಾನು ಇನ್ನು ಮ್ಯಾಕ್ಸಿಮಮ್ ನಾನು ಪ್ರಯತ್ನ ಹಾಕಿಟ್ಟು ಹಾಕಿರ್ತಾನೆ. ಅಮ್ಮಡೆ ಆಶೀರ್ವಾದ ನಿಂಗೆ ಎಲ್ಲರಿಗೂ ಇರ್ಕಟ್ಟು ಚೆಲ್ತು. ಮುಖ್ಯವಾಯ್ತು ಆರೋಗ್ಯ ನಿಂಗೆ ಆರೋಗ್ಯ ನಿಂಗೆ ಎಲ್ಲರಿಗೂ ಇರ್ಕಟ್ಟು. ಇದೇ ರೀತಿ ಅಮ್ಮಡೆ ಆಶೀರ್ವಾದ ನಿಂಗೆ ಇರ್ಕಟ್ಟು ಜಲ್ಲಿ ತಿಳಿಯೋದು ಈ ಒಂದು ಸಂದರ್ಭದಲ್ಲಿ ಇನ್ನು ಈಗ ಇನ್ನ ಕೊನೆ ಹಾಕಿ ಹಂಗಂತ ಕ್ಷೇತ್ರಂಡೆ ಆಡಳಿತ ಮುಕ್ತೇಶ್ವರ ಸುರೇಶ್ ಭಟ್ನಗರ್ರು, ಅದೇ ಸಂಘಟನೆ ಅಧ್ಯಕ್ಷರಾದಂಥ ಚಿದಾನಂದ ಗುರಿಕರು, ಪಿನ್ನ ಎಲ್ಲ ಪದಾಧಿಕಾರಿಗಳಿಗೆ ಟ್ರಸ್ಟಿಂಗ್ ಹಾಕಿ ಪಿನ್ನ ಗುರಿಕಾರ ಮಾರ್ಕ್ ಆಚಾರ ಪಟ್ಟವ್ರಿಗೆ ಮನಸಾರೆ ವಂದನೆ ತಿಳಿಸಿಟ್ಟು ಜನ.
ನಾಳೆ ഞങ്ങളെ ಚೀರುಂಭ ಭಗವತಿ ಕ್ಷೇತ್ರಕ್ಕೆ ഞങ്ങളെ ಮೊಕ್ತೇಶ್ವರ ಆಯ ಇಪ್ಪ ಮೂಡತಂಡೆ ಅಧ್ಯಕ್ಷರಾಯ ಸದಾಶಿವ ಉಳ್ಳಾಲ್ ಮೂರ್ತದೇ ഞങ്ങളെ ಕಮಿಟಿಲಾಯಲೆ ಆಯಂಗು ഞങ്ങൾക്ക് ಇನ್ನು ಯಾಲ ವಿವಿಧ ಕಾರ್ಯಕ್ರಮದಲ್ಲಿ ಕ್ಷೇತ್ರಕ್ಕೆ ಬರಣೆ ಆಯ್ತಲ್ಲ ಆಯಂಗು ഞങ്ങൾക്ക് ഒരു ಗೌರವ ಕೊಡ್ತು ಅಂಗಟ್ಟು ഒരു ವ್ಯವಸ್ಥೆ ಹಾಕಿಟ್ಟು ಅದು ದಂಡು ಕುರು ഞങ്ങൾക്ക് ഞങ്ങൾ ವ್ಯವಸ್ಥೆ ಹಾಕುമ്പോൾ ಅವಳ ಅನಿಶ್ಚಿತ ಆಯ್ತು ಅയാൾ ಮುನ್ನ പോയിട്ടായിനി. ಆಯಂಗು ഞങ്ങളെ ಆಡಳಿತ ಸಮಿತಿಲಿ ಅയാൾ ಉಂಡು. ಆಯಂಗು ഞങ്ങളൊരു ಕರ್ತವ್ಯ ಅದು ಹಾಕೊಂಡು ಅಮ್ಮನ ಸೇವೆ ಅದು ಹಾಕೊಂಡು. ಇನ್ನೊಂದು ಚೆಲ್ಲೆಂಗೆ ഞങ്ങളെ ತೀಯಾ ಸಮಾಜದಲ್ಲಿ ഒരു ಅಜಾತ ಶತ್ರು ಚೆಲ್ಲೆಂಗೆ ಸದಾಶಿವ ಅയാൾ ಈ ಕ್ಷೇತ್ರದಲ್ಲಿ ಸುರುವೊಂದು ಕಮಿಟಿಲಿ ಉಂಡು. ಇನ್ನೊಂದು ಏ ಕಮಿಟಿ ಬರಟ್ಟು പോട്ട് അയാളൊരു ಅಮ್ಮ അയാളെ വിളിച്ചിട്ട് അയാൾക്ക് ഒരു ಸ್ಥಾನಮಾನ ಆಟೋಮೆಟಿಕ್ ಆയിട്ട് ಕೊಡ್ತು. ಅದೇ ಬ್ಯಾಂಕ್ಲಿ അങ്ങനെ ಏ ಕಮಿಟಿ പോട്ട് ಎ ಕಮಿಟಿ ಎಪ್ಪ ಬ್ಯಾಂಕ್ ಹೋಗಿ ಅയാൾ ಇನ್ನೂ ಬ್ಯಾಂಕಲ್ಲಿ ಉಂಟು. ಎಲ್ಲ ഞങ്ങളെ ಶಾಲೆಯಲ್ಲಿ അങ്ങനെ അയാൾ ചെമ്പು ആർക്കും ഒരു മനസ്സിൽ ನಂಬಲಾಕ್ನ ವ್ಯಕ್ತಿಯಲ್ಲ. അങ്ങനെ ഞങ്ങളെ ಸಮಾಜಕ್ಕೆ ഒരു ವಿಶಿಷ್ಟ ವಿಶಿಷ್ಟವಾದ ഒരു ಕೊಡುಗೆ അയാൾ ഞങ്ങളെ ಕ್ಷೇತ್ರಕ್ಕೆ. അങ്ങനെ ഞങ്ങളെ ಕ್ಷೇತ್ರಕ್ಕೆ ನಾನು ಭರಣಿ ಮುನ್ನ ನವೀಕರಣ ಎಲ್ಲ ಆವನು ನಾವು ಈ ಕ್ಷೇತ್ರ ಭಂಡಾರ ಮನೆ ಔತುಂಡೆ ಸುರುಂಡೆ ಕಾರ್ಯ ಅಯಾಳದು ಪೇಂಟಿಂಗ್ ಸುಮಾರು ഒരു ಲಕ್ಷ ಖರ್ಚಿಲಿ ಅಯಾಳು ಊರಕ್ಕೆ ಸುರುಕು ಹಾಕಿರ್ತಾನೆ. ಐನ್ ಪಿನ್ನ ವಿಶಿಷ್ಟವಾಯವರು ഞങ്ങൾക്ക് ಬಹಳ ಎಳಿಯ ಮೊತ್ತಂಡೆ ഇരുപത്തഞ്ച് ಲಕ್ಷ ಅಯಾಳ ಪ್ರಾಧಿಕಾರಲಿ ಅಮ್ಮ ಎಪ್ಪ ಅಯಾಳ ಇರ್ತ್ಯ ಐನಿ ಅಯಾಳು ಎಪ್ಪೋಳು ಆ ಅಮ್ಮನ ಕ್ಷೇತ್ರಕ್ಕೆ ഇരുപത്തഞ്ച് ಲಕ್ಷ ಇಂಟರ್ಲಾಕ್ಲೆ ഒരു ಪಣಿನವು ಹಾಕಿರ್ತಾನೆ. ಆಯಿ ಅದಕ್ಕೆ ಅಭಿನಂದನೆ ಕೊಡ್ಕಂಡು ഞങ്ങൾക്ക് ಉಂಡಂಜಿ ಆಯಂಗ ಆಯಿಟ್ಲ ಆಯಂಗ ಅಮ್ಮನ ಕ್ಷೇತ್ರದಲ್ಲಿ ಬಂದು ಇನ್ನು ഞങ്ങ ಐನ ഞങ്ങ ಮನಪೂರ್ವಕ ಆಯ್ತು ಅಯಾಳ ಆರೋಗ್ಯಕ್ಕೆ ಪಿನ್ನ ಅಯಾಳ ಎಂದು ಇನಿ ವಿವಿಧ ಹುದ್ದೆಯಲ್ಲಿ ಉಂಡು. ಅದು ಅಯಾಳ ಆಯುಷ್ಯ ಪೂರ್ತಿ ಅಯಾಳಕ್ಕೆ ഒരു ನೆಮ್ಮದಿ ಕಿಟ್ಟಟ್ಟು അങ്ങനെ ಆರೋಗ್ಯ ಕಿಟ್ಟಟ್ಟು ഞങ്ങളെ ಕ್ಷೇತ್ರದಲ್ಲಿ ഞങ്ങൾ ಎಲ್ಲರೂ ಆ ಮಲ್ಲಿ ವಿನಮ್ರವಾಯಿತು ನಲ್ಲೆ ഒരു ಉತ್ಪನ್ನ ಅಲ್ಲಿ ಅയാൾക്ക് ಆಶೀರ್ವಾದ ಹಾಕೊಂಡು ಚೆಲ್ಲಿಟ್ಟು ಕೇಟೊಂಡು ಎಂದೆ
ಪ್ರೀತಿಪೂರ್ವಕ ನಮಸ್ಕಾರ. ಉಳ್ಳಾಲ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ನವರಾತ್ರಿ ಉತ್ಸವ ನಡೆದುಂಟು. ಈ ನಡಕ ಕಾರ್ಯಕ್ರಮದಲ್ಲಿ ഞങ്ങൾ ತೀಯಾ ಸಮಾಜದಲ್ಲಿ ಕೇಂದ್ರ ತೀಯಾ ಸಮಾಜ ಕೇಂದ್ರ ಇದರಲ್ಲಿ ಅಧ್ಯಕ್ಷರಾಯ ಸದಸ್ಯ ಉಳ್ಳಾಲ್ അങ്ങനെ ഞങ്ങളെ ಕ್ಷೇತ್ರದಲ್ಲಿ ಆಡಳಿತ ಮುಕ್ತೇಶ್ವರಾಯಿಟು ಉಂಟು, ಬ್ಯಾಂಕ್ಲು ಟ್ರಸ್ಟ್ ಆಯಿಟು ಉಂಟು. അങ്ങനെ ಇಟ್ಟಿಕ್ಕುಂಬತ್ತಿನಿ ಭರಣಿ ಉತ್ಸವ ಇನ್ನಿತರ ಎಲ್ಲ ಪ್ರತಿಯೊರಿ ಕಾರ್ಯಕ್ರಮ ಅಂಬತ್ತಿನಿ ഞങ്ങൾക്ക് ಪ್ರಥಮವಾಯಿಟ್ಟು അതിൻ്റെ ದೇಣಿಗೆ ಏ ವಿಷಯಕ್ಕೆ ഞങ്ങൾ ഞാൻ ഒരു ಲಕ್ಷ ತರನೆ അഞ്ച് ಲಕ್ಷ ತರನೆ ಚೆಲ್ಲಿಟ್ಟು ഞങ്ങൾ ഒരു ದಿಂಬಿಟ್ಟು ಆಳು ಟೋಟಲ್ ಏಟ್ ಅಲ್ಲಿ ಬಿಸಿ ಉಂಟು. ನಂಗೆ ಜನ ಮೂನ್ ಸರ್ತಿ ಅಲ್ಕ್ ಗೌರವಾರ್ಪಣೆ ಹಾಕೊಂಡು ಉಂಟು ಹಾಕ್ಬೋದು. ಅಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೆಲ್ಲ ಫೋನಲ್ಲಿ ನಂಗೆ ಅಲ್ಲಿ ಇಟ್ಟಿಟ್ಲ ಬರೋಣುಂಟು. ನಂಗೆ ಜನ ಮೂರು ಸರ್ತಿ ಜಿಲ್ಲೆಯಲ್ಲಿ ಇನ್ನು ಅಲ್ಲಿ ಬಂದನಿ. ಅದೇ ಪ್ರಕಾರ ഞങ്ങളിപ്പോൾ ತೀಯ ಸಮಾಜದ ವಿಷಯದಲ್ಲಿ ഞങ്ങൾ ಜಾತಿ ಇದ್ರೆ ವಿಷಯದಲ್ಲಿ ಏರಪ್ ಬೇರೆ ಆಯ್ಟುಂಟು. ತೀಯ ಮಲಯಾಳಿ ಬಿಲ್ಲವ ಬೆಲ್ಚಡ ಎಂತೆಲ್ಲ ಐಂಡೆ ಕೇಂದ್ರ ಬಿಂದು ವಿಷಯ ಮುಂಜಂತ ಪ್ರೆಸ್ ಮೀಟಿಂಗ್ ಎಲ್ಲ ಬಿಲ್ಚಿಟ್ಟು ಸದಾಶಿವಲಾಲ್ ನಲ್ಲ ತೀರ್ಮಾನಕ್ಕೆ ಬಂದಿನಿ. ಅಂಗನ ಐಟಿಕ್ ಮೊದಲಿ ಕೇಂದ್ರದಲ್ಲಿ ತೀರ್ಮಾನ ಹೆಂಗನ ಉಂಡ ಅದೇ ಪ್ರಕಾರ ಎಲ್ಲ ತೀಯರಿ ಸದಾಶಿವಲಾಲ್ ಮುಂಜಾನೆ ಪ್ರೆಸ್ ಮೀಟ್ ಹೆಂಗನ ಬಿಲ್ಚಿನ ನಂಗೆ ಎಲ್ಲರೂ ತೀಯರಿ ಇಂದ ಚೆಲ್ಲಿಟ್ಟು ಅಲ್ಲಿ ಮುಂಜಾನೆ ತೀರ್ಮಾನಕ್ಕೆ ಬಂದಿನಿ. ಎಲ್ಲರಿಗೂ ತೀಯರಿ ಆಯ್ತು ಆ ಮಟೆನ ನಂಗಂತ ಜಾತಿ ವಿಷಯದಲ್ಲೆಲ್ಲ ಇದಾಕಿನಿ ನಲ್ಲೆ ಸಪೋರ್ಟ್ ಹಾಕಿಂಡು ಕ್ಷೇತ್ರಕ್ಕೆ. ಎನಿ ಮೀತಕ್ಕ ಎಲ್ಕು ಉನ್ನತ ಹುದ್ದೆ ಕಿಟ್ಟಡಿಚಿಟ್ಟು ಆ ತಮ್ರಾಟ್ ನಾಲ್ವೇರು ಕಾರ್ಯಕರ್ತನಲ್ಲಿ ಪ್ರಾರ್ಥನೆ.